ನಮಸ್ಕಾರ ಸ್ನೇಹಿತರೆ, ಕವನಸಂಚಿ ಚಾನೆಲ್ಗೆ ಸ್ವಾಗತ. ಇಂದು ನಾವು ಆರೋಗ್ಯದ ಅಜೇಯ ಮಿತ್ರ ಮತ್ತು ಅಡುಗೆಗೆ ಅಲಂಕಾರವಂತಿರುವ ಸಾಸಿವೆ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿಯೋಣ. ಸಾಸಿವೆ ಕೇವಲ ಒಂದು ಮಸಾಲೆ ಪದ ಮಾತ್ರವಲ್ಲ, ಇದು ನೈಸರ್ಗಿಕ ಔಷಧಿಯೂ ಆಗಿದೆ. ಬನ್ನಿ ಈ ಚಿಕ್ಕ ಬೀಜದ ಅದ್ಭುತ ಗುಣಲಕ್ಷಣಗಳನ್ನು ಅನಾವರಣಗೊಳಿಸೋಣ. ಮೊದಲಿಗೆ ಸಾಸಿವೆಯ ಪರಿಚಯ. ಸಾಸಿವೆ ವೈಜ್ಞಾನಿಕವಾಗಿ ಬ್ರಾಸಿಕಾ ಜುನ್ಸೆಯ ಎಂದು ಕರೆಯಲ್ಪಡುತ್ತದೆ. ಇದು ಹಸಿರು, ಕಪ್ಪು ಮತ್ತು ಹಳದಿ ತಳಿಗಳಲ್ಲಿ ದೊರೆಯುತ್ತದೆ. ಸಾಸಿವೆಯ ಬೀಜಗಳನ್ನು ತಿನಿಸುಗಳಲ್ಲಿ, ಪೇಸ್ಟ್ ತಯಾರಿಕೆಯಲ್ಲಿ ಮತ್ತು ಎಣ್ಣೆ ರೂಪದಲ್ಲಿ ಬಳಸಲಾಗುತ್ತೆ. ಈ ಬೀಜವು ಪ್ರಾಚೀನ ayurveda ಮತ್ತು ಗೃಹ ಚಿಕಿತ್ಸೆಗಳಲ್ಲಿ ಪ್ರಮುಖ ಪಾತ್ರ ವಹಿಸಿದೆ. ಕಪ್ಪು ಸಾಸಿವೆ ತೀಕ್ಷ್ಣ ರುಚಿ ಮತ್ತು ಘಮದ ಸ್ವಭಾವಕ್ಕೆ ಹೆಸರುವಾಸಿ. ಹಳದಿ ಸಾಸಿವೆ ಹೆಚ್ಚು ಮೃದು ರುಚಿಯುಳ್ಳದ್ದು ಮತ್ತು ಪಾಶ್ಚಾತ್ಯ ಅಡುಗೆಯಲ್ಲಿ ಹೆಚ್ಚು ಬಳಸಲಾಗುತ್ತದೆ. ಸಾಸಿವೆಯ ಆರೋಗ್ಯಕಾರಿ ಪ್ರಯೋಜನಗಳು. ಜೀರ್ಣಕ್ರಿಯೆ ಸುಧಾರಣೆ. ಸಾಸಿವೆ ಹೊಟ್ಟೆನೋವು ನಿವಾರಿಸಲು ಮತ್ತು ಗ್ಯಾಸ್ಟ್ರಿಕ್ ಸಮಸ್ಯೆ ಪರಿಹರಿಸಲು ಸಹಾಯ ಮಾಡುತ್ತದೆ. ಎರಡನೆಯದ್ದು ಹೃದಯದ ಆರೋಗ್ಯ. ಸಾಸಿವೆ ಎಣ್ಣೆಯಲ್ಲಿ ಇರುವ ಒಮೆಗಾ ತ್ರೀ ಫ್ಯಾಟಿ ಆ್ಯಸಿಡ್ಗಳು ಹೃದಯದ ಆರೋಗ್ಯವನ್ನು ಉತ್ತಮಗೊಳಿಸುತ್ತವೆ. ಮೂರನೆಯದು ಕೀಲು ನೋವು ನಿವಾರಣೆ. ಸಾಸಿವೆ ಎಣ್ಣೆಯಿಂದ ಮಸಾಜ್ ಮಾಡಿದರೆ ಕೀಲು ನೋವು ಕಡಿಮೆಯಾಗುತ್ತದೆ. ನಾಲ್ಕನೆಯದು ತೂಕ ಇಳಿಕೆ. ಸಾಸಿವೆ ಮೆಟಾಬಾಲಿಸಮ್ ಹೆಚ್ಚಿಸಲು ಸಹಾಯ ಮಾಡುತ್ತದೆ. ಇದು ತೂಕ ಇಳಿಕೆಗೂ ಸಹಾಯಕವಾಗಿದೆ. ಐದನೆಯದು ಕ್ಯಾನ್ಸರ್ ತಡೆಯಲು. ಸಾಸಿವೆಯಲ್ಲಿರುವ ಗ್ಲುಕೋಸಿನೋಲಾಟಸ್ ಮತ್ತು ಮೆರೋಸೈನೆಸೆ ಕಣಗಳು ಕ್ಯಾನ್ಸರ್ ತಡೆಯಲು ಗುಣಲಕ್ಷಣಗಳನ್ನು ಹೊಂದಿವೆ. ಚರ್ಮದ ಮತ್ತು ಕೂದಲಿನ ಆರೈಕೆ. ಸಾಸಿವೆ ಪೇಸ್ಟ್ ಅಥವಾ ಎಣ್ಣೆ ಚರ್ಮದ ಅಲರ್ಜಿಗಳನ್ನು ಗುಣಪಡಿಸಲು ಮತ್ತು ಕೂದಲು ಬೆಳವಣಿಗೆಗೆ ಸಹಾಯಕವಾಗಿವೆ. ಸಾಸಿವೆಯನ್ನು ಬಳಸುವ ವಿಧಾನಗಳು. ಸಾಸಿವೆಯನ್ನು ವಿಭಿನ್ನ ರೀತಿಯಲ್ಲಿ ಬಳಸಬಹುದು. ಅದರಲ್ಲಿ ಮೊದಲನೆಯದು ಅಡುಗೆಯಲ್ಲಿ. ಸಾಸಿವೆ ತಿನಿಸು ಮತ್ತು ಉಪ್ಪಿನಕಾಯಿ ತಯಾರಿಸಲು ಬಳಸಬಹುದು. ಇದು ಆಹಾರದ ರುಚಿಯನ್ನು ಕೂಡ ಹೆಚ್ಚಿಸುತ್ತದೆ. ಸಾಸಿವೆ ಎಣ್ಣೆ. ಎಣ್ಣೆಯನ್ನು ಮೈ ಮತ್ತು ಕೂದಲಿಗೆ ಮಸಾಜ್ ಮಾಡುವ ಮೂಲಕ ಶೀತ, ಜ್ವರ ಮತ್ತು ಶಾರೀರಿಕ ನೋವು ಕಡಿಮೆ ಮಾಡಬಹುದು. ಸಾಸಿವೆ ಪೇಸ್ಟ್. ಚರ್ಮದ ಸಮಸ್ಯೆಗಳಿಗೆ ಪೇಸ್ಟ್ ಬಳಸಿ ಚರ್ಮದ ಆರೈಕೆಗೆ ಬಳಸಬಹುದು. ಸಾಸಿವೆ ಕಷಾಯ. ಸಾಸಿವೆ ಕಷಾಯವು ಶೀತ, ಜ್ವರ ಮತ್ತು ಹೊಟ್ಟೆ ನೋವನ್ನು ಕಡಿಮೆ ಮಾಡುತ್ತೆ. ಮುನ್ನೆಚ್ಚರಿಕೆಗಳು. ಸಾಸಿವೆಯು ಆರೋಗ್ಯಕರವಾದರೂ ಎಚ್ಚರಿಕೆಯಿಂದ ಬಳಸುವುದು ಮಹತ್ವದ್ದಾಗಿದೆ. ಹೆಚ್ಚು ಪ್ರಮಾಣದಲ್ಲಿ ಬಳಸುವುದರಿಂದ ಆಮ್ಲಪಿತ್ತ ಉಂಟಾಗಬಹುದು. ಚರ್ಮದ ಮೇಲೆ ನೇರ ಸಾಸಿವೆ ಪೇಸ್ಟ್ ಬಳಸುವುದಾದರೆ ಕೆಲವರಿಗೆ ಅಲರ್ಜಿ ಆಗುವ ಸಾಧ್ಯತೆ ಇದೆ. ವೈದ್ಯರ ಸಲಹೆ ಪಡೆಯದೆ ಸಾಸಿವೆಯನ್ನು ಔಷಧಿಯಾಗಿ ಬಳಸಬೇಡಿ. ಸಾಸಿವೆ ಕೇವಲ ಒಂದು ಗಿಡವಲ್ಲ, ಅದು ನಿಸರ್ಗದ ಒಂದು ಅದ್ಭುತ ವರವಾಗಿದೆ. ಇದನ್ನು ನಿಮ್ಮ ದಿನಚರಿಯಲ್ಲಿ ಸೇರಿಸಿಕೊಳ್ಳಿ ಮತ್ತು ಆರೋಗ್ಯದ ಲಾಭ ಪಡೆಯಿರಿ. ಸಾಸಿವೆ ಇತಿಹಾಸ ಮತ್ತು ಸಂಸ್ಕೃತಿ. ಸಾಸಿವೆಯು ಪ್ರಾಚೀನ ಸಂಸ್ಕೃತಿಗಳಲ್ಲಿ ಆರೋಗ್ಯ ಮತ್ತು ಅಡುಗೆಗಿರುವ ಸಂಬಂಧವನ್ನು ಪ್ರತಿನಿಧಿಸುತ್ತದೆ. ಇದನ್ನು ಮೊದಲು ರೋಮನ್ ಮತ್ತು ಗ್ರೀಕ್ ಜನರು ಔಷಧಿಯಾಗಿ ಬಳಸಿದ್ದರು. ಭಾರತೀಯ ಅಡುಗೆಯಲ್ಲಿ ಸಾಸಿವೆ ಅಗತ್ಯ ಭಾಗವಾಗಿದೆ. ಅದರ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಮಹತ್ವವೂ ಇದೆ. ಸಾಸಿವೆಯ ಇತಿಹಾಸ, ಸಂಸ್ಕೃತಿ ಮತ್ತು ಉಪಯೋಗಗಳು ಇದರ ಬಗ್ಗೆ ಹೆಚ್ಚಿನ ವಿವರ.
ಸಾಸಿವೆಯ ಮೂಲ ಮತ್ತು ಪ್ರಾಚೀನ ಇತಿಹಾಸ. ಸಾಸಿವೆ ಅತ್ಯಂತ ಪ್ರಾಚೀನ ಕಾಲದಿಂದ ಹಳೆಯ ಸಂಸ್ಕೃತಿಗಳಲ್ಲಿ ವಾಗುತ್ತಿದೆ ಎಂದು ಹೇಳಬಹುದು. ಭದ್ರತೆ ಮತ್ತು ಆರೋಗ್ಯದ ಸಂಕೇತ. ಪ್ರಾಚೀನ ಭಾರತೀಯ ಸಂಸ್ಕೃತಿಯಲ್ಲಿ ಸಾಸಿವೆ ಉಪಯೋಗವನ್ನು ಪೌರಾಣಿಕವಾಗಿ ವಿಷದ ನಾಶಕ ಎಂದು ಪರಿಗಣಿಸಲಾಗಿದೆ. ಇದು ಸಾಮಾನ್ಯವಾಗಿ ಆಹಾರ ಸಂಸ್ಕರಣೆಯ ಭಾಗವಾಗಿಯೂ ಇದ್ದು, ಕೆಲವೊಂದು ಪುರಾಣಗಳಲ್ಲಿ ದೇವತೆಗಳ ಪೂಜೆಗೆ ಬಳಸಲಾಗುತ್ತಿತ್ತು. ಪ್ರಾಚೀನ ರೋಮನ್ ಮತ್ತು ಗ್ರೀಕ್ ಸಮುದಾಯಗಳಲ್ಲಿ ಸಾಸಿವೆಯನ್ನು ಶೀತ, ತಲೆನೋವು ಮತ್ತು ದೇಹದ ಇತರ ಸಮಸ್ಯೆಗಳಿಗೆ ಚಿಕಿತ್ಸೆ ಮಾಡಿಕೊಳ್ಳಲು ಉಪಯೋಗಿಸಲಾಗುತ್ತಿತ್ತು. ಭಾರತದಲ್ಲಿ ಸಾಸಿವೆಯ ಮಹತ್ವ. ಭಾರತದ ಎಲ್ಲ ಭಾಗಗಳಲ್ಲಿ ಸಾಸಿವೆ ಒಂದು ಮುಖ್ಯ ಆಹಾರದ ಪದಾರ್ಥವಾಗಿದ್ದು, ಐತಿಹಾಸಿಕವಾಗಿ, ಆಧ್ಯಾತ್ಮಿಕವಾಗಿ ಮತ್ತು ವೈದ್ಯಕೀಯವಾಗಿ ಇದರ ಹೆಚ್ಚಿನ ಪ್ರಾಮುಖ್ಯತೆ ಇದೆ. ayurveda ಮತ್ತು ಚಿಕಿತ್ಸೆ. ಆಯುರ್ವೇದದಲ್ಲಿ ಸಾಸಿವೆ ಬೀಜಗಳನ್ನು ಮತ್ತು ಎಣ್ಣೆಯನ್ನು ಅನೇಕ ಔಷಧಿಗಳನ್ನಾಗಿ ತಯಾರಿಸಲು ಉಪಯೋಗಿಸ್ತಾರೆ. ಈ ಮೂಲಕ ಇದು ಶಕ್ತಿಯ ಸೂಚಕವಾಗಿದ್ದುದರಿಂದ ಭಾರತೀಯ ದ್ರಾವಿಡ ಮತ್ತು ವೇದ ಸಂಸ್ಕೃತಿಯಲ್ಲಿ ಇದು ಸ್ಥಾನ ಪಡೆದಿದೆ. ಆರೋಗ್ಯಕ್ಕಾಗಿ ಉಪಯೋಗಗಳು. ಸಾಸಿವೆ ಎಣ್ಣೆ ಸೌಂದರ್ಯ, ಜೀರ್ಣಕ್ರಿಯೆ ಮತ್ತು ಸಂಕುಚಿತ ತೀವ್ರತೆಯ ಕಾಯಿಲೆಗಳ ಪ್ರತಿರೋಧವನ್ನು ಬಲಪಡಿಸಲು ಮುಖ್ಯ ಪಾತ್ರ ವಹಿಸುತ್ತದೆ. ಅನೇಕ ವೈದ್ಯಕೀಯ ವಿಧಾನಗಳು. ಸಾಸಿವೆ ಎಣ್ಣೆ ಮತ್ತು ಬೀಜಗಳನ್ನು ಹೊಟ್ಟೆ ಸಂಬಂಧಿ ಹಾಗೂ ಕಫ, ಸೈನಸ್ ಸಮಸ್ಯೆಗಳಿಗೆ ವಿವಿಧ ಔಷಧಿಗಳಲ್ಲಿ ಬಳಸಲಾಗುತ್ತೆ. ಸಾಸಿವೆಯ ಧಾರ್ಮಿಕ ಮಹತ್ವ. ಭಾರತೀಯ ಧಾರ್ಮಿಕ ಆಚರಣೆಗಳಲ್ಲಿ, ವಿಶೇಷವಾಗಿ ಹೋಮ ಮತ್ತು ಯಜ್ಞಗಳಲ್ಲಿ, ಇತರ ಧಾರ್ಮಿಕ ಕಾರ್ಯಗಳಲ್ಲಿ ಸಾಸಿವೆ ಉಪಯೋಗವನ್ನು ಕಾಣಬಹುದು. ಹಲವಾರು ಹಬ್ಬಗಳಲ್ಲಿ ಸಂಪ್ರದಾಯವಾಗಿ ಸಾಸಿವೆಯನ್ನು ನವಗ್ರಹ ಪೂಜೆಗೆ ಬಳಕೆ ಮಾಡಲಾಗುತ್ತದೆ, ಏಕೆಂದರೆ ಅದು ಬಲಿಷ್ಠ ಮತ್ತು ಆಧ್ಯಾತ್ಮಿಕ ಶಕ್ತಿಯ ಸಂಕೇತವಾಗಿದೆ ಎಂದು. ಸಾಸಿವೆಯ ವೈಜ್ಞಾನಿಕ ಇತಿಹಾಸ ಮತ್ತು ಬಳಕೆಯ ವೈಜ್ಞಾನಿಕ ವಿವರಣೆ. ಸಾಸಿವೆಯನ್ನು ವೈಜ್ಞಾನಿಕವಾಗಿ ಬ್ರಸಿಕ್ ಜೆನ್ಸಿಯಾ ಎಂದು ಕರೆಯಲಾಗುತ್ತದೆ. ಇದು ಕ್ರಷಿಫೆರಸ್ ಫ್ಯಾಮಿಲಿಗೆ ಸೇರಿದ್ದು. ಮತ್ತೊಂದು ಸಾಸಿವೆ ಜಾತಿ ಬ್ರಸಿಕಾ ನಿಗ್ರಾ, ಇದನ್ನು ಸಹ ಬಳಸಲಾಗುತ್ತದೆ. ಗ್ರೀಕ್ ವೈದ್ಯರು ಮತ್ತು ರೋಮನ್ ಔಷಧಿಗಳು ಸಾಸಿವೆಯನ್ನು ಪ್ರತಿದಿನ ಜೀವನದಲ್ಲಿ ಒಂದು ಪ್ರಮುಖ ಪದಾರ್ಥವೆಂದು ಪರಿಗಣಿಸಿದರು. ಸಾಸಿವೆಯ ಅನೇಕ ಉಪಯೋಗಗಳು. ಆಹಾರ ಪದಾರ್ಥವಾಗಿ ಸಾಸಿವೆಯ ಎಣ್ಣೆ, ಬೀಜಗಳು ಮತ್ತು ಪೇಸ್ಟ್ಗಳು ವಿವಿಧ ಅಡುಗೆಗಳಲ್ಲಿ, ಚಟ್ನಿ, ಸಾರು, ಮಸಾಲೆಗಳಲ್ಲಿ ಮುಖ್ಯವಾಗಿ ಉಪಯೋಗಿಸಲಾಗುತ್ತೆ. ಹೀಗೆ ಸಾಸಿವೆಯು ಆಹಾರದ ರುಚಿಗೆ ವಿಭಿನ್ನ ರುಚಿ ನೀಡುತ್ತದೆ. ಇಡ್ಲಿ, ದೋಸಾ, ಬಿರಿಯಾನಿ ಅಥವಾ ಪಾನೀಯಗಳಲ್ಲಿ ಸಾಸಿವೆಯ ಎಣ್ಣೆ ಪ್ರಯೋಜನಕಾರಿಯಾಗಿದೆ. ಸಾಸಿವೆ ಆರೋಗ್ಯಕ್ಕಾಗಿ ಉಪಯೋಗಗಳು. ಸಾಸಿವೆ ಎಣ್ಣೆಯಲ್ಲಿ ಒಮೆಗಾ ತ್ರೀ ಫ್ಯಾಟಿ ಆಸಿಡ್ಗಳಿರುವುದರಿಂದ ಅದು ಹೃದಯವನ್ನು ಆರೋಗ್ಯಕರವಾಗಿಡುತ್ತದೆ. ಇದರಿಂದ ಕೆಟ್ಟ ಕೊಲೆಸ್ಟ್ರಾಲ್ ಮಟ್ಟವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಚರ್ಮ ಮತ್ತು ಕೂದಲಿಗೆ ಹಿತ. ಸಾಸಿವೆ ಎಣ್ಣೆ ಚರ್ಮದ ನಯನೀಕರಣ ಮತ್ತು ಕೂದಲಿನ ಬೆಳವಣಿಗೆಗೆ ಉಪಯುಕ್ತವಾಗಿದೆ. ಪೋಷಕಾಂಶಗಳು ಮತ್ತು ಡೈಜೆಸ್ಟಿವ್ ಶಕ್ತಿಗಳು. ಇದು ಜೀರ್ಣಕ್ರಿಯೆ ಸುಧಾರಣೆಗೆ, ಹೊಟ್ಟೆ ಸಮಸ್ಯೆಗಳ ನಿವಾರಣೆಗೆ ನೆರವಾಗುತ್ತದೆ.
ಶೀತ ಮತ್ತು ಉಸಿರಾಟದ ಸಮಸ್ಯೆಗೆ ಸಾಸಿವೆಯ ಹೂವಿನಿಂದ ತಯಾರಾದ ಕಷಾಯವು ಉಸಿರಾಟದ ಸಮಸ್ಯೆ ನಿವಾರಣೆಗೆ ನೆರವಾಗುತ್ತದೆ. ಇಂದಿನ ಪ್ರಸ್ತುತ ಬಳಕೆ. ಸಾಸಿವೆಯು ಇಂದಿನ ಅಡುಗೆ, ಸೌಂದರ್ಯ ಮತ್ತು ಆರೋಗ್ಯ ಕ್ಷೇತ್ರಗಳಲ್ಲಿ ತನ್ನ ಸ್ಥಾನವನ್ನು ಪಡೆದುಕೊಂಡಿದೆ. ವಾಣಿಜ್ಯ ಬಳಕೆ. ಆಹಾರ, ಔಷಧಿ, ಆಯುರ್ವೇದಿಕ ಉತ್ಪನ್ನಗಳಲ್ಲಿ ಸಾಸಿವೆಯ ಎಣ್ಣೆ ಹಾಗೂ ಬೀಜಗಳ ವ್ಯಾಪಾರ ದಿನನಿತ್ಯ ಸಾಮಾನ್ಯವಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಕವನಸಂಚಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಮತ್ತಷ್ಟು ಮಾಹಿತಿಗಾಗಿ ನಮ್ಮ ಚಾನೆಲ್ಗೆ ಒಮ್ಮೆ ಭೇಟಿ ಮಾಡಿ. ಧನ್ಯವಾದಗಳು.